ಸರ್, ಇವಾಗ ಈ ತೋಟಕ್ಕೆ ನೀವು ಮಾಡ್ತಿದ್ದೀರಾ ಅಲ್ವಾ, ಇವ್ರ ಓನರ್ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಹೇಗೆ ಸರ್?
ಹೌದು. ಮೇಡಮ್, ನಮ್ಮದು ವಿಡಿಯೋದಲ್ಲಿ ನಂಬರ್ ನೋಡಿ ಕಾಲ್ ಮಾಡಿದ್ರು.
ಓಕೆ.
ಕಾಲ್ ಮಾಡಿದ ತಕ್ಷಣ ಬಂದು ಜಮೀನು ವಿಸಿಟ್ ಮಾಡಿದೆ.
ಓಕೆ.
ಜಮೀನು ವಿಸಿಟ್ ಮಾಡಿದ್ಮೇಲೆ ಅಡ್ವಾನ್ಸ್ ಮಾಡಿದ್ರು.
ಹಾ.
ಅಡ್ವಾನ್ಸ್ ಮಾಡಿ ನಮ್ಗೆ ಇಂಥ ದಿನಕ್ಕೆ ಕೆಲಸ ಫಿನಿಶಿಂಗ್ ಮಾಡ್ಕೊಡ್ಬೇಕು ಅಂತಂದ್ರು.
ಓಕೆ.
ಆಯ್ತು ಸರ್, ಮಾಡ್ಕೊಡ್ತೀನಿ ಅಂತಂದೆ. ನೋಡಿ, ನಮ್ಮ ರೈತರು ಇಲ್ಲೇ ಇದ್ದಾರೆ, ಕೇಳಿ, ಅವ್ರದ್ದೇ ಜಮೀನು, ಮಾತಾಡಿ.
ಓಕೆ. ಹಾ. ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹೇಳಿ. ಚೆನ್ನಾಗಿದ್ದೀವಿ.
ಎಸ್ ಸರ್, ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರಿ ನೀವು? ಏನು ನೀವು ಇಷ್ಟು ವರ್ಷ ನಿಮ್ಮ ಬದುಕಿನ ಜೀವನದಲ್ಲಿ ಪೂರ್ತಿ ನೀವು ಅಗ್ರಿಕಲ್ಚರ್ ವ್ಯವಸಾಯನೇ ಮಾಡ್ಕೊಂಡ್ ಬಂದಿರ.
ಹೇಳಿ ಹೇಳಿ. ಹೌದೌದು.
ಅವಾಗೆಲ್ಲ ನೀವು ಫೆನ್ಸಿಂಗ್ ತಂತಿ ಬೇಲಿ ಹಾಕ್ಸ್ಕೊಂಡಿರ್ಲ.
ಇಲ್ಲ,
ಈಗ ಯಾಕೆ ನಿಮ್ಗೆ ಸಡನ್ ಆಗಿ ನಾನು ಹಾಕ್ಸ್ಕೋಬೇಕು ನಮ್ ತೋಟಕ್ಕೆ ಅಂತ ಕಾನ್ಸೆಪ್ಟ್ ಬಂತು?
ನಮಗೆ ಸ್ವಲ್ಪ ಇದು ಕಳ್ತನ ಪಳ್ತನ ಅದು ಇದು ಆಗುತ್ತೆ.
ಹಾ ಸರ್.
ಈ ನಾವು ಕುರಿ ಮೇಕೆಗಳ ಸಾಕೊಂಡಿದ್ದೀವಿ, ಅದ್ರೊಳಗಡೆ ಬಿಟ್ಕೋಬೇಕು.
ಹಾ. ಓಕೆ.
ನಮಗೆ ಆಚೆಗಡೆ ಹೋಗ್ದಂಗೆ ಒಬ್ರದ್ಗೆ ಇನ್ನೊಬ್ರದ್ಗೆ ಏನು ಆಗ್ದಂಗೆ ಇರಬೇಕು.
ಹಾ. ಹಾ.
ಅದಕ್ಕೆ ನಾವೇನು ಮಾಡಿದ್ದೀವಿ, ಅವ್ರನ್ನ ಈಗ ಇದನ್ನ ಕಳಿಸಿದ್ರು ನಮಗೆ ವಾಟ್ಸಪ್ಪು.
ಹ್ಮ್. ಹಾ. ಓಕೆ.
ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರಿಗೆ ಹೇಳ್ದೋ, ಅವ್ರಿಗೆ ಇಷ್ಟು ದಿನದಲ್ಲಿ ನಾವು ಮಾಡ್ಕೋತೀವಿ ಅಂತ ಹೇಳಿದ್ರು.
ಹಾ. ಓಕೆ. ಹಾ ಸರ್.
ನಮಗೆ ಕರೆಕ್ಟಾಗಿ ಮಾಡಿಕೊಟ್ರು, ನಮಗೆಲ್ಲ ಇದಾಗೆ ಆಗಿದೆ, ನಮ್ಗೆ ಇನ್ನೆಲ್ಲ ಓಕೆ.
ಓಕೆ. ಓಕೆ. ಸರ್, ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಅಡ್ವಾನ್ಸ್ ಇಸ್ಕೊಂಡ್ಬಿಡೋದು, ಆಮೇಲೆ ಅವಾಗ ಬರ್ತೀವಿ ಇವಾಗ ಬರ್ತೀವಿ ಹಾಗೆ ಹೇಗೆ ಅಂತ ಇದ್ ಮಾಡೋದು.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಅವ್ರು ಕರೆಕ್ಟಾಗಿ ನಮ್ಮ
ಸೊ ಇವ್ರ ಕಡೆಯಿಂದ ನಿಮ್ಗೆ ಹೇಗಿದೆ ರೆಸ್ಪಾನ್ಸು?
ಚೆನ್ನಾಗಿದೆ. First fine, first class.
First class. Super sir, super.
ನಾವು ಹೇಳ್ದಂಗೆ ಕರೆಕ್ಟಾಗಿ ಅವರು ಮಾಡಿದ್ರು.
ಹಾ. ನಿಮ್ಮ ಹೊಲ ಗದ್ದೆಗಳಿಗೆ ತಂತಿ ಬೇಲಿ ಹಾಕಿಸ್ಬೇಕು, ಫೆನ್ಸಿಂಗ್ ವರ್ಕ್ ಮಾಡಿಸ್ಬೇಕು ಅಂತ ಯಾರನ್ನಾದ್ರೂ ಸರ್ಚ್ ಮಾಡ್ತಿದ್ದೀರಾ? ಯಾರ್ ಬೆಸ್ಟ್ ಆಗಿ ವರ್ಕ್ ಮಾಡ್ಕೊಡ್ತಾರೆ? ಇವಾಗೆಲ್ಲ ತುಂಬಾ ಕಾಂಪಿಟೇಷನ್ ನಡೀತಾ ಇದೆ, ನಾವೆಲ್ಲ ನಾವ್ ಹಾಕ್ತೀವಿ, ನಾವ್ ಹಾಕೊಡ್ತೀವಿ, ಈಗ ಕೊಡ್ತೀವಿ ಅಂತೇಳಿ ನೀವು ತುಂಬಾ ಜನ ಹೇಳ್ತಿರ್ತಾರೆ. ಸೊ ನೀವು ಯಾರನ್ನ ಸೆಲೆಕ್ಟ್ ಮಾಡೋದು, ಯಾರನ್ನ ಚೂಸ್ ಮಾಡೋದು ಅಂತ ಸರ್ಚ್ ಮಾಡ್ತಿದ್ರೆ ಅಂತ ಒಂದು ಜಾಗಕ್ಕೆ ಕರ್ಕೊಂಡ್ ಬಂದಿರಿ, ಅಂತ ಒಬ್ಬ ವ್ಯಕ್ತಿನ ಪರಿಚಯ ಮಾಡೋದಕ್ಕೆ ಕರ್ಕೊಂಡ್ ಬಂದಿದ್ದೀರಿ. ಬನ್ನಿ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಮೇಡಮ್. ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್. ಸರ್, ಫೆನ್ಸಿಂಗ್ ವರ್ಕ್ ಬಗ್ಗೆ ನೀವೇನ್ ಹೇಳ್ತೀರಾ? ಹೇಗೆ ನಮ್ಮ ಜನರಿಗೆ ಸರ್ವಿಸ್ ಮಾಡ್ಕೊಡ್ತಿದ್ದೀರಾ? ರೇಟ್ ವೈಸ್ ಎಲ್ಲ ಏನ್ ಹೇಳ್ತೀರಾ ಸರ್?
ಹೇಳ್ತೀನಿ ನೋಡಿ ಮೇಡಮ್, ಇದು ಕೋಲಾರದ ಕಲ್ಲು. ಇದು 7 ಅಡಿ ಕಲ್ಲು, 2 ಅಡಿ ಡೀಪ್ ಹೋಗಿದೆ, 5 ಅಡಿ ಮೇಲಿದೆ.
ಓಕೆ. ಹಾ ಸರ್. ಓಕೆ. ಹ್ಮ್ ಹ್ಮ್.
3 ಲೇಯರು ಬಾರ್ಬೆಟ್ ವೈರ್ ಬರುತ್ತೆ ಟಾಟಾ. ಅದ್ರ ಮೇಲೆ ಚೈನ್ ಲಿಂಕ್ ಮೆಶ್ ಹಾಕಿದ್ದೀವಿ.
ಓಕೆ. ಓಕೆ.
ಇದು ನಿಮಗೆ ಯಾವುದೇ ಕಾರಣಕ್ಕೂ ರೆಸ್ಟ್ ಬರಲ್ಲ, ರೆಸ್ಟ್ ಬರೋದಿಲ್ಲ.
ರಸ್ಟ್ ಹಿಡಿಯೋದಿಲ್ಲ ಸರ್? ಹಾ.
ಒಳ್ಳೆ ಕಂಪ್ನಿದು ಹಾಕೊಟ್ಟಿದ್ದೀನಿ.
ಓಕೆ. ಅದಕ್ಕೆ ಏನ್ ಗ್ಯಾರಂಟಿ? ರಸ್ಟ್ ಹಿಡಿಯಲ್ಲ ಅಂತ ಹೇಳ್ಬಿಟ್ರೆ ಆಗೋಯ್ತಾ ಸರ್? ಅದ್ ಹಿಡಿದ್ರೆ ಏನ್ ಮಾಡೋದು ನಾವು ಅಂತ ಕೇಳಿದ್ರೆ?
ಚೆಕ್ ಮಾಡಬೇಕು ಅಂದ್ರೆ ಮಾಡಿಸ್ಬೇಕು ಮೇಡಮ್, ಕೆಲಸ ಮಾಡಿಸಿದಾಗಲೇ ಗೊತ್ತಾಗೋದು. ಇಲ್ಲ ನಾವು ವರ್ಕ್ ಮಾಡಿರೋದು ಅಡ್ರೆಸ್ ಕೊಡ್ತೀವಿ, ಲೊಕೇಶನ್ ಹಾಕ್ತೀನಿ, ಬಂದು ಚೆಕ್ ಮಾಡ್ಕೊಬೋದು.
ಓಕೆ. ಓಕೆ. ಈಗ ಯಾರಾದ್ರೂ ಹಾಕ್ಸ್ಬೇಕು ಅಂತ ನೋಡ್ತಿರೋರು ಈಗ ಆಲ್ರೆಡಿ ನಿಮ್ ವರ್ಕ್ ನೋಡ್ಬೇಕು ಅಂದ್ರೆ ಒಂದ್ಸಲ ನೀವು ಆಲ್ರೆಡಿ ಮಾಡ್ಸಿರೋ ಹತ್ರ ಬಂದ್ ಒಂದ್ಸಲ ನೀಟಾಗಿ ಚೆಕ್ ಮಾಡ್ಕೊಂಡು ಅವ್ರು ಆರ್ಡರ್ ಕೊಡ್ಬೋದು ಸರ್.
ಕರ್ಕೊಂಬಂದು ನಾನೇ ತೋರಿಸ್ಕೊಡ್ತೀನಿ. ಹೌದು
Okay. Yes sir. Sir, ಮತ್ತೆ ಇದನ್ನ ಎಷ್ಟು ದಿನದಲ್ಲಿ ಆರ್ಡರ್ ಮುಗಿಸ್ಕೊಡ್ತೀರಾ? ನಾನು ಇವತ್ತು 1 ಎಕರೆ ಕೊಟ್ಟೆ, 2 ಎಕರೆ ಕೊಟ್ಟೆ ಅಂದ್ರೆ ಎಷ್ಟು ದಿನದಲ್ಲಿ ಟೈಮ್ ತಗೋತೀರಾ ಸರ್?
ಮೇಡಮ್, ಈಗ ಕೆಲವು ಜನ 1 ಎಕರೆ ಒಂದೇ ದಿನಕ್ಕೆ ಮಾಡ್ತಾರೆ.
ಓಕೆ.
ನಾವು ಮಾಡ್ತೀವಿ. ಒಂದೇ ದಿನಕ್ಕೆ ಮಾಡಿದ್ರೆ ಚೆನ್ನಾಗಿ ಕೆಲಸ ನೀಟಾಗಿ ಬರೋದಿಲ್ಲ.
ಓಕೆ.
ಅದನ್ನ ಒಂದು 2 ದಿನ ಟೈಮ್ ತಗೊಂಡು ಒಂದಿನ ಎಲ್ಲ ಗುಂಡಿ ಹೊಡೆದು ಕಲ್ ಸ್ಟ್ಯಾಂಡಿಂಗ್ ಮಾಡ್ಕೊಬೇಕು.
ಓಕೆ.
ಮಾರನೇ ದಿನ ತಂತಿನೂ ಮತ್ತೆ ಮೆಸ್ ಕಟ್ಟಿದ್ರೆ ಚೆನ್ನಾಗಿ ಬಂದೋಬಸ್ತಾಗಿರುತ್ತೆ.
ಓಕೆ, ಅಂದ್ರೆ ನೀವೇನ್ ಹೇಳೋದು ಅಂತಂದ್ರೆ ಈಗ ನಾವು ಮನೆಗೆ ಬೇಸ್ಮೆಂಟ್ ಮಾಡ್ಸಿದ್ರು ಅಷ್ಟೇ ಅಲ್ವಾ ಸರ್? ಬೇಸ್ಮೆಂಟ್ ಮಾಡಿಸಿದ ತಕ್ಷಣ ಒಂದ್ 10 ದಿನ 12 ದಿನ ಮನೆ ವರ್ಕ್ ಸ್ಟಾರ್ಟ್ ಮಾಡ್ಬಿಡೋಣ ಅಂತಂದ್ರೆ that is not good.
ಹೌದು, ಅದು ಕ್ಯೂರಿಂಗ್ ಆಗಬೇಕು.
At least ಒಂದ್ 2 months ಅಥವಾ ಮಿನಿಮಮ್ ಒಂದ್ ತಿಂಗಳು 2 ತಿಂಗಳಾದ್ರೂ ಅದ್ ಚೆನ್ನಾಗಿ ನೀರ್ ಕುಡ್ದು ಇದಾಯ್ತು ಅಂದ್ರೆ.
ಹೌದು ಹೌದು. ಇದಕ್ಕೇನಂದ್ರೆ ನಾವು ಸಿಮೆಂಟ್ ಹಾಕಲ್ಲ ಅಲ್ವಾ, ಬರೀ ಮಣ್ಣಲ್ಲೇ ಟೈಟ್ ಮಾಡೋದು.
ಹಾ, ಓಕೆ ಓಕೆ.
ಒಂದಿನ ಸಾಕಿದು ಟೈಟ್ ಬರುತ್ತೆ. ಈಗ ನಾವು ಇವತ್ತೇ ಕಲ್ಲು ಹಾಕ್ಬಿಟ್ಟು ಇವತ್ತೇ ರಿಂಚ್ ಹಾಕಿ ಟೈಟ್ ಮಾಡಿದಾಗ ಈ ಕಲ್ಲು ಬೆಂಡ್ ಬರುತ್ತೆ ಹಿಂಗೆ.
ಹಾ ಹಾ. ಓಕೆ
ಅದು ಬೆಂಡ್ ಆಗ್ಬಿಡ್ತೈತೆ, ಒಂದಿನ ನಾವು ಬಿಡೋದಷ್ಟೇ. ಈಗ ನೋಡಿ, ನೀವು ನೋಡ್ಬೋದು ಈ ಕಲ್ಲನ್ನ ನೀವು ಹಿಡ್ದು ಜಗ್ಸಿ ಒಂದು ಚೂರು ಅಳ.
ಓಕೆ. ಹಾ, ಇಲ್ಲ ಸರ್, ಇಲ್ಲಿ ನೋಡ್.
ನಿನ್ನೆ ಹಾಕಿರೋದು ಇದು ಕಲ್ಲು, ಇವತ್ತು ಬೆಳಿಗ್ಗೆ ಮೆಸ್ ಕಟ್ತಾ ಇದೆ.
ಓಕೆ ಓಕೆ. ಇವತ್ ಬೆಳಿಗ್ಗೆಯಿಂದ ಮೆಸ್ ಆಗ್ತಿರೋದು.
ಮೆಸ್ ಇವತ್ತು ಬೆಳಿಗ್ಗೆ ಸ್ಟಾರ್ಟು.
ಓಕೆ ಓಕೆ ಸರ್, ಇದು ಮಳೆ ಎಲ್ಲ ಏನಾದ್ರೂ ಜೋರಾಗಿ ಬಂದಾಗ ಆ ಟೈಮಲ್ಲಿ ಏನಾದ್ರು?
ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ನಮ್ಮ ಕಡೆಯಿಂದ 10 ವರ್ಷ ಸರ್ವಿಸ್ ಇರ್ತದೆ. ಸರ್ವಿಸ್ ನಾವು ಏನು ಹೌದು, ಸರ್ವಿಸ್ ನಾವು 10 ವರ್ಷ ಏನು ಕೊಡ್ತೀವಿ ಅಂದ್ರೆ ನಮ್ಮ ಕೆಲಸದ ಮೇಲೆ ನಮ್ಗೆ ಗ್ಯಾರಂಟಿ ಇದೆ.
ಓಕೆ, ಸರ್ವಿಸ್ ಕೂಡ ಮಾಡ್ಕೊಡ್ತೀರಾ ಸರ್?
ಅದರಿಂದ 10 ವರ್ಷ ಸರ್ವಿಸ್ ಕೊಡ್ತೀವಿ.
ಓಕೆ ಓಕೆ.
10 ವರ್ಷ ಅಲ್ಲ, ಅದು 20 ವರ್ಷ ಆದ್ರೆ ಏನೂ ಆಗಲ್ಲ ಕಲ್ಲು.
20 ಅದ ಮಿನಿಮಮ್ 10 ವರ್ಷ ಅಂತ ಗ್ಯಾರಂಟಿ ವಾರಂಟಿ ಕೊಡ್ತೀರಾ ಸರ್?
ನಾವು ಕೊಡ್ತೀವಿ 10 ವರ್ಷ.
ಓಕೆ ಸರ್, ಇದೆಲ್ಲ ಏನ್ ಬ್ರಾಂಡೆಡ್ ಐಟಮ್ಸ್ ಯೂಸ್ ಮಾಡೋದಾ? ಈ ತಂತಿಗಳಾಗ್ಬೋದು ಇದೆಲ್ಲ.
ಹೌದು, ಇದು ನೋಡ್ಬೋದು ಮೇಡಮ್ ನೀವು ಇಲ್ಲೇನೆ ಟಾಟಾ ಜಿನ್ ಕೋಟೆಡ್, ರೆಸ್ಟ್ ಬರಲ್ಲ.
ಕೆಲವರು ನಾವು ಟಾಟಾ ಬಳಸ್ತೀವಿ ಅಂತಾರೆ, ನೀವು ಸರ್? ಹಾ, ಓಕೆ. ಟಾಟಾ ಜಿನ್ ಕೋಟೆಡ್, ಇದು ರಸ್ಟ್ ಹಿಡಿಯೋದಿಲ್ಲ.
ಜಿನ್ ಕೋಟೆಡ್ ರೆಸ್ಟ್ ಬರಲ್ಲ.
ಓಕೆ ಸರ್, ಇದು ಚಾರ್ಜಸ್ ವೈಸ್ ಕೂಡ ಬಜೆಟ್ ಫ್ರೆಂಡ್ಲಿ ಮಾಡಿ ಕೊಡ್ತೀರಲ್ಲ ಸರ್?
ಹೌದು, ಮಾಡ್ಕೊಡ್ತೀವಿ.
ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತಿದ್ದೀರಾ?
ಕರ್ನಾಟಕದಲ್ಲಿ ನಾನು ಹುಬ್ಳಿ ಮಾಡಿದ್ದೀನಿ, ಧಾರವಾಡ, ರಾಣಿಬೆನ್ನೂರು, Chikkeri, Harihara, Ballari, ಬಳ್ಳಾರಿಯಿಂದ ಆಚೆ 40 ಕಿಲೋಮೀಟರ್ ಮಾಡಿದ್ದೀನಿ.
ಹಾ ಹಾ sir. Okay
ಈಗ ಕೊಪ್ಪಳ 3 ಆರ್ಡರ್ ಬಂದಿದೆ, ಕೊಪ್ಪಳ ನೆಕ್ಸ್ಟ್ ವೀಕ್ ಹೋಗ್ತಾ ಇದ್ದೀನಿ.
okay, super sir. Sir, ಏನಂದ್ರೆ ಮುಂಚೆ ಎಲ್ಲ ಇಷ್ಟೊಂದು ತಂತಿ ಬೇಲಿ ಹಾಕ್ಸೋ ಕಾನ್ಸೆಪ್ಟ್ ಅಷ್ಟಾಗಿ ಬಳಕೆ ಆಗ್ತಿಲ್ಲ. ಇತ್ತೀಚೆಗೆ ತುಂಬಾನೇ ಈ ಒಂದು ಕಾನ್ಸೆಪ್ಟ್ ಬಳಕೆ ಆಗ್ತಿದೆ. ನಾವ್ ಯಾಕೆ ತಂತಿ ಬೇಲಿ ಹಾಕಿಸ್ಕೋಬೇಕು ನಮ್ಮ ಹೊಲಕ್ಕೆ?
ಮೇಡಮ್ ಈ ಕಡೆ ನೋಡ್ಬೋದು ನೀವು, ಎಲ್ಲ ಅಡಿಕೆ ಇದೆ, ಮತ್ತೆ ಈ ಕಡೆನೂ ಅಡಿಕೆ ಇದೆ.
ಹಾ, ಹೌದು ಸರ್, ಹೌದು ಸರ್.
ಈಗ ಯಾವುದೇ ಒಂದು ಪ್ರಾಣಿನೂ ಒಳಗೆ ಬರಬಾರ್ದು, ಮತ್ತೆ ಇವ್ರಿಗೆ ಒಂದು ಸೆಕ್ಯೂರಿಟಿ ಇದ್ದಂಗೆ.
ಹಾ, okay, security purpose main.
ಹೌದು,
Okay okay. So ಇವಾಗ ನಮ್ಮ ತೋಟಕ್ಕೆ ನಾವು ತಂತಿ ಬೇಲಿ ಹಾಕ್ಸ್ಕೊಂಡ್ರೆ ಮೇನ್ ಸೆಕ್ಯೂರಿಟಿ ಇರುತ್ತೆ. ಕೆಲವೊಂದ್ ಬೇರೆ ಯಾವುದೇ ಪ್ರಾಣಿಗಳಾಗ್ಬೋದು, ಅದು ನಮ್ಮ ಬೆಳೆಗೆ ಹಾನಿ ಮಾಡಲ್ಲ ಅಂತ.
ಯಾವುದೇ ಪ್ರಾಣಿನೂ ಬರಲ್ಲ ಮೇಡಮ್. ಇಲ್ಲಿ ಈ ಕಡೆ ಎಲ್ಲ ಚಿರತೆ ಕೊಟ್ಲೆ ಜಾಸ್ತಿ. ಈಗ ಇವ್ರು ಮೆಸ್ ಮಾಡಿರೋದ್ರಿಂದ ಒಂದು 20 ಆಡು ಕುರಿ ಇಲ್ಲಿ ಬಿಟ್ಬಿಟ್ಟು ಮೇಯಿಸಿದ್ರು ಒಂದು ಆಡು ಹಿಡಿಯೋಕ್ಕಾಗಲ್ಲ, ಚೆನ್ನಾಗಿರುತ್ತೆ.
ಓ ಹಾ, ಓಕೆ ಓಕೆ.
ಯಾಕಂದ್ರೆ ಒಂದು ಭಯ ಇರ್ತದೆ, ಅದಕ್ಕೂ ಏನೋ ಬಂದು ಇಲ್ಲಿ ಬಾಯಿ ಹಾಕಿದಾಗ ಒಂದು ಸ್ವಲ್ಪ ತಗುಲ್ತು ಅಂದ್ರೆ ಆವಾಗ ಏನೋ ಇದೆ ಇದೆ ಏಟಾಗುತ್ತಲ್ಲ, ಆವಾಗ ಹಿಂದಕ್ಕೆ ಹೋಗುತ್ತೆ.
ಹಾ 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 ಸರ್. ಓಕೆ. ಹಾ ಹಾ. ಓಕೆ ಸರ್, ಇದಿನ್ನು ಸ್ಟಿಲ್ ವರ್ಕ್ ಪ್ರೋಸೆಸಿಂಗ್ ಅಲ್ಲಿ ಇದೆ ಅಲ್ವಾ ಸರ್? ಇನ್ನು ವರ್ಕ್ ನಡೀತಾ ಇದೆ, ಇನ್ನು ಎಗೇನ್ ಫಿಟ್ ಮಾಡ್ಕೊ ಬರೋದು ಆ ತರದೆಲ್ಲ ಆಗತ್ತೆ.
ಹೌದು, ನಡೀತಾ ಇದೆ, ನಡೀತಾ ಇದೆ. ನಿಮ್ಮ ಮುಂದೆ ತೋರಿಸ್ತೀನಿ, ಲೇಬರ್ ವರ್ಕ್ ಮಾಡ್ತಾ ಇದ್ದಾರೆ, ನೋಡ್ಬೋದು
ಹಾ ಸರ್. ಓಕೆ ಸರ್, ಕಲ್ಲ ನೀವು ಎಲ್ಲಿಂದ ತರಿಸ್ತೀರಾ? ಮತ್ತೆ ಕಲ್ಲಲ್ಲಿ ಏನಾದ್ರೂ ವೆರೈಟೀಸ್ ಇದೆಯಾ ಸರ್?
ಮೇಡಮ್.
ಇದ್ರಲ್ಲಿ ಅಡಿಗಳು ಚೇಂಜಸ್ ಆಗತ್ತೆ ಅಂತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಲ್ಲಲ್ಲಿ ಹೌದು ಇದೆ. ಇದು ನೋಡಿ, 7 ಅಡಿ ಕಲ್ಲು, 2 ಅಡಿ ಭೂಮಿಗೆ ಹೋಗಿದೆ, 5 ಅಡಿ ಮೇಲಿದೆ.
ಹಾ, ಓಕೆ. ಹಾ ಸರ್. ಓಕೆ.
ಮತ್ತೆ ನಮ್ಮ ಹತ್ರ 6 ಅಡಿಯಿಂದ ಹಿಡಿದು 6 ಅಡಿ ಮತ್ತೆ 7, 8, 9, 10 ಅಡಿವರೆಗೂ ಕಲ್ಲು ಇದೆ.
ಹಾ, ಸೊ ಫೈನಲ್ 10 ಅಡಿ ಸರ್.
10 ಅಡಿ ಲಾಸ್ಟ್, 10 ಅಡಿವರೆಗೂ ಸಿಗುತ್ತೆ.
ಓಕೆ, 10 ಅಡಿವರೆಗೂ ಹಾಕೊಡ್ತೀರಾ. ಮತ್ತೆ ಇದ್ರಲ್ಲಿ ಸರಿ ಫೆನ್ಸಿಂಗ್ ವರ್ಕ್ ಅನ್ನೋದ್ರಲ್ಲಿ ಇದ್ರಲ್ಲೂ ವೆರೈಟೀಸ್ ಏನಾದ್ರು ಬರುತ್ತಾ? ಪ್ಲಾಸ್ಟಿಕ್ ಆಮೇಲೆ ಇನ್ನು ಸಿಮೆಂಟ್ ವರ್ದ್ರಲ್ಲೆಲ್ಲ ಮಾಡ್ತಾರಲ್ಲ ಸರ್, ಆ ತರ?
ನಾನು ಸ್ಲ್ಯಾಬ್ ಮಾಡ್ತೀನಿ ಮೇಡಮ್, ನಮ್ಮದೇ ಇದೆ ಸ್ಲ್ಯಾಬ್, ಒಂದು ಸ್ಲ್ಯಾಬ್ ಮಾಡ್ಕೊಡ್ತೀನಿ.
ಓಕೆ. ಹ್ಮ್ ಹ್ಮ್.
ಮತ್ತೆ ಈಗ ಚೈನ್ ಲಿಂಕಲ್ಲಿ ಇದು ಹಾಕ್ಸ್ಕೊಂಡ್ರೆ ಒಳ್ಳೇದು. ನಿಮ್ಗೆ ಪ್ಲಾಸ್ಟಿಕ್ ಹಾಕ್ಸ್ಕೊಂಡ್ರೆ ಏನಾದ್ರು ಒಂದು 5ರಿಂದ 6 ವರ್ಷಕ್ಕೆ ಹೋಗ್ಬಿಡ್ತದೆ.
ಓಕೆ ಓಕೆ, ಹೌದು ಸರ್, ನೀವ್ ಹೇಳ್ದಾಗೆ ನಮ್ ರೈತರಿಗೆ ನೀವು ಫೆನ್ಸಿಂಗ್ ವರ್ಕ್ ಅಲ್ಲಿ ಯಾವ ಟೈಪ್ ನ ಸಜೆಸ್ಟ್ ಮಾಡ್ತೀರಾ ಸರ್? ನೀವು ಇದನ್ನ ಹಾಕ್ಸ್ಕೊಳ್ಳಿ ಬೆಸ್ಟ್ ಇರುತ್ತೆ, ಪೇಮೆಂಟ್ ಇದು ಚಾರ್ಜಸ್ ವೈಸ್ ಆಗ್ಬೋದು, ನಿಮ್ಗೆ ಕ್ವಾಲಿಟಿ ವೈಸ್ ಆಗ್ಬೋದು, ಬಾಳಿಕೆ ಬರುವ ರೀತಿನಲ್ಲಿ ಆಗ್ಬೋದು, ಯಾವ್ದನ್ನ ಬೆಸ್ಟ್ ಅಂತ ಸಜೆಸ್ಟ್ ಮಾಡ್ತೀರಾ? ಯಾಕೆ ಸರ್?
ಮೇಡಮ್, ಈಗ ನಾವು ಹೇಳೋದೇನೆಂದ್ರೆ ಚೈನ್ ಲಿಂಕ್ ಮಾಡ್ಕೊಳ್ಳಿ, ಒಳ್ಳೇದು.
ಹ್ಮ್ ಹ್ಮ್
ಆಮೇಲೆ ಬಾರ್ಬೆಡ್ ವೈರ್ ಅಂತ ಬರುತ್ತೆ, ಇದು ಇದು ಹಾಕೊಬೋದು.
ಓಕೆ. ಹಾ ಹಾ. ಓಕೆ
ಆಮೇಲೆ ನಾಟೆಡ್ ಮೆಸ್ ಅಂತಾನೂ ಬರುತ್ತೆ ಒಂದು, ಅದನ್ನು ಮಾಡ್ಕೋಬೋದು.
ಓಕೆ ಓಕೆ. ಹ್ಮ್.
ಇದು ಒಂದು ಸ್ವಲ್ಪ ನಿಮ್ಗೆ ಕಮ್ಮಿ ಆಗುತ್ತೆ. ನಿಮ್ಗೆ ಸ್ಲ್ಯಾಬ್ ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾ. ಓಕೆ.
ಇದು ನಮ್ಗೆ ಚೈನ್ ಲಿಂಕ್ ಬೇಡ ಅಂತಂದ್ರು ಈ ಬಾರ್ಬೆಡ್ ವೈರು ನಿಮಗೆ 6 ಲೇಯರ್ ಬರುತ್ತೆ.
ಹ್ಮ್. ಓಕೆ
6 ಲೇಯರ್ ಬರೀ ಅದು ತಂತಿನೂ ಮಾಡ್ಕೊಡ್ತೀನಿ.
ಓಕೆ.
ಮೆಸ್ ಬೇಕು ಅಂತ ಕೇಳಿದವ್ರಿಗೆ ಚೈನ್ ಲಿಂಕ್ ಮೆಸ್ ಹಾಕೊಡ್ತೀನಿ.
ಅಂದ್ರೆ ನಿಮಗೆ ಇರೋ ಹತ್ರ ಅಷ್ಟು ಟೈಪ್ಸ್ ಅಲ್ವೇ, ನೀವು ಬೆಸ್ಟ್ ಯಾವ್ದನ್ನ ಸಜೆಸ್ಟ್ ಮಾಡ್ತೀರಾ ರೈತರಿಗೆ ಸರ್?
ರೈತರಿಗೆ ಅವ್ರ ಮೇಲೆ ಡಿಪೆಂಡ್ ಮೇಡಮ್, ನಮ್ದೇನಿಲ್ಲ.
ಇಲ್ಲ ನಂಗೆ ಇಲ್ಲ ಸರ್, ನನ್ಗೇನು ಗೊತ್ತಿಲ್ಲ ಸರ್. ನೀವು ಫೆನ್ಸಿಂಗ್ ವರ್ಕ್ ಬಗ್ಗೆ ಹಾಕೊಡಿ, ನಮ್ ತೋಟಕ್ಕೂ ಸೇಫ್ಟಿ ಬೇಕು, ಇದ್ರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ನೀವೇ ಹೇಳಿ ಸರ್, ನಿಮ್ಮ ಹೊಲ ಅನ್ಕೊಂಡು ನಮಗ್ ಕೆಲಸ ಮಾಡ್ಕೊಡಿ ಅಂತ ಹೇಳ್ತಾರೆ.
ಈಗ ಒಂದು ಈಗ ಯಾವುದೇ ಪ್ರಾಣಿಗಳು ಆಚೆ ಕಡೆಯಿಂದ ಒಳಗೆ ಬರಬಾರ್ದು ಅಂತಂದ್ರೆ ಬರೀ ತಂತಿ ಹಾಕೊಂಡ್ರು ಸಾಕು.
ಹಾ. ಓಕೆ.
ಇವ್ರಿಗೆ ಬಂದೋಬಸ್ತು ಕಳ್ಳರು ಪಳ್ಳರು ಬರಬಾರ್ದು. ನಮ್ದು ಅಡಕೆ ಇದೆ, ತೆಂಗಿದೆ. ಈಗ ನೋಡಿ ಎಳ್ನೀರೆಲ್ಲ ನೋಡ್ಬೋದು ನೀವು ಆ ಕಡೆ.
ಹೌದು ಸರ್.
ಇಲ್ಲಿ ಎಷ್ಟು ಚಿಕ್ಕದಾಗೆ ಇದೆ ಮರ, ಎಷ್ಟು ಎಳ್ನೀರು ಬಿಟ್ಟಿದೆ ನೋಡಿ ಇದ್ರಲ್ಲಿ.
ಹಾ ಸರ್. ಹೌದೌದು ಸರ್. ಮತ್ತೆ ಅಡಕೆ ವಿಷಯದಲ್ಲೂ ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಗೊನೆ ಎಲ್ಲ ಬಿಟ್ಟಿದೆ ಅದು.
ಈಗ ಹೌದು, ಅಡಿಕೆ ಎಲ್ಲಾನು ಚೆನ್ನಾಗಿ ಬಂದಿದೆ.
ಹಾ.
ಈಗ ಯಾರನ್ನ ಬಂದು ನೈಟಲ್ಲಿ ಒಂದು 20 ಮರದಲ್ಲಿ ಅಡಿಕೆ ಕುತ್ಕೊಂಡ್ರು ಹೋಯ್ತು ಇವ್ರು ಬಂಡವಾಳ.
ಹಾ. ಓ ಹೌದೌದು.
ಆದ್ರಿಂದ ಇವ್ರೇನ್ ಮಾಡವ್ರೆ, ನಮ್ಗೆ ಮಿಸ್ ಮಾಡ್ಕೊಡಿ ಅಂತಂದ್ರೆ ನಾನು ಆಯ್ತು ಚೈನ್ ಲಿಂಕ್ ಅಂದ್ಬಿಟ್ಟು ಚೈನ್ ಲಿಂಕ್ ಮಿಸ್ ಮಾಡ್ಕೊಡಿ.
ಹ್ಮ್. ಹಾ ಹಾ. ಓಕೆ. ಇದಿಷ್ಟೇನಾ ಸರ್? ಇದ್ರ ಮೇಲೆ ಇನ್ನೇನಾದ್ರು ಬರುತ್ತಾ?
ಇಲ್ಲ ಇಲ್ಲ, 5 ಅಡಿ ಮಿಸ್ ಅಷ್ಟೇ ಇದೆ, ಅಷ್ಟೇ ಬರೋದು, ಅಷ್ಟೇ ಬರೋದು.
ಇದಿಷ್ಟೇ ಇರುತ್ತೆ. ಓಕೆ. ಹ್ಮ್.
ನಿಮಗೆ ಇನ್ನೂ ಹೈಟ್ ಬೇಕು ಅಂತಂದ್ರೆ 8 ಅಡಿನೋ ಇಲ್ಲ 10 ಅಡಿನೋ ಕಲ್ಲು ಹಾಕೊಬೋದು, ಅದ್ರ ತಕ್ಕಂಗೆ ಮಿಸ್ ಹಾಕೊಬೋದು, ಆ ಥರನೂ ಮಾಡ್ಕೊಡ್ತೀವಿ.
ಹಾ. Okay ಓಕೆ ಓಕೆ ಸರ್, ಸೈಜ್ ಜಾಸ್ತಿ ಆಗ್ತಿದಂಗೆ ಚಾರ್ಜಸ್ ಕೂಡ ವೇರಿಯೇಷನ್ ಆಗುತ್ತೆ.
ಹೌದು, ಚಾರ್ಜಸ್ ಅದ್ರ ಮೇಲೆ ಅದ್ರ ತಕ್ಕಂತೆ ಇರುತ್ತೆ.
Okay, super sir. So ಇವಾಗ ನೀವು ಹೇಳ್ದಾಗ ಯಾವಾಗ್ಲೇ ಸರ್, ಇವಾಗ ನಾನು ಒಂದ್ ಎಕರೆ ವರ್ಕ್ ಮಾಡ್ಕೊಡ್ಬೇಕು, ಆರ್ಡರ್ ತಗೊಂಡ್ ಕೊಟ್ಟೆ ನಿಮ್ಗೆ ಅಂದ್ರೆ ನನ್ಗೆ ಎಷ್ಟು ದಿನದಲ್ಲಿ ವರ್ಕ್ ಮಾಡ್ಕೊಡ್ತೀರಾ?
ನಾನು ಒಂದು 2 ದಿನ ಬೇಕು ಮೇಡಮ್.
2 ಡೇಸ್ ಮಿನಿಮಮ್ ಬೇಕು ಸರ್.
ಹೌದು, ಒಂದು ನಿಮ್ಗೆ ಅರ್ಜೆಂಟು, ನಾನು ಬೆಂಗಳೂರಲ್ಲಿ ಇದ್ದೀನಿ, ಒಂದೇ ದಿನಕ್ಕೆ ಮಾಡ್ಕೊಡಿ ಅಂದ್ರು ಮಾಡ್ಕೊಡ್ತೀನಿ.
ಬೆಸ್ಟ್ ವರ್ಕ್ ಬೇಕು ಅಂದ್ರೆ 2 ಡೇಸ್ ಬೇಕು ಮೇಡಮ್. ನಾನು ಒಂದಿನದಲ್ಲಿ. ಹಾ.
ಅದಕ್ಕೆ ನಾನು ಸರ್ವಿಸ್ ಕೊಡಲ್ಲ.
ಓಕೆ ಓಕೆ.
ಈಗ ನಾವು 10 ವರ್ಷ ಸರ್ವಿಸ್ ಕೊಟ್ಟಿರ್ತೀವಲ್ಲ, ನಮ್ಗೊಂದಿನ ಟೈಮ್ ಬೇಕು.
ಹಾ ಹಾ ಹಾ. ಓಕೆ.
ನಾವು 10 ವರ್ಷ ಸರ್ವಿಸ್ ಕೊಟ್ಟಾಗ ನಮ್ಗೊಂದಿನ ನೀವು ಟೈಮ್ ಕೊಟ್ಟಿರ್ತಾನೆ, ನಾವು ನೀಟಾಗಿ ಮಾಡ್ಕೊಡೋದು.
ಹೌದು ಸರ್, ನೀವ್ ಹಂಗಾದ್ರೆ ಹಾ ಹಾ.
ಅದು ಬಿಟ್ಬಿಟ್ಟು ನಮ್ಗೆ ಒಂದೇ ದಿನಕ್ಕೆ ಮಾಡ್ಕೊಡ್ಬೇಕು ಅಂದ್ರೆ ಒಂದೇ ದಿನಕ್ಕೆ ಮಾಡ್ಕೊಡ್ತೀನಿ, ಸರ್ವಿಸ್ ಕೊಡಲ್ಲ.
ಓಕೆ, ಸೂಪರ್ ಸರ್. ಇದಕ್ಕೂ ನೀವು ಸರ್ವಿಸ್ ಮಾಡ್ಕೊಡ್ತೀರಾ ಸರ್?
ಹೌದು.
ಅದು ಇಯರ್ಲಿ ಒನ್ಸ್ ಸರ್ವಿಸ್ ಇರುತ್ತಾ ಹೇಗೆ ಸರ್?
ಇಲ್ಲ, ಇಲ್ಲಿ ಯಾವ್ದನ್ನ ಕಂಬ ಬಿದ್ದೋಗೋದೋ ಇಲ್ಲ ಈ ತಂತಿ ಪಂತಿ ಏನಾನ ಕಟ್ಟಾಗೋದೋ ಯಾವುದೇ ಕಾರಣಕ್ಕೂ ಆಗಲ್ಲ.
ಹಾ ಹಾ.
ಬೈ ಚಾನ್ಸ್ ಆ ಥರ ಕಟ್ಟಾದ್ರೆ ಒಂದು ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಬಂದು ಮಾಡ್ಕೊಡ್ತೀನಿ, ಯಾವುದೇ ಚಾರ್ಜಸ್ ಇರಲ್ಲ, ಫ್ರೀ ಸರ್ವಿಸ್ ಮಾಡ್ಕೊಡ್ತೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್. Okay, super sir, super. So ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ ಸರ್?
ಸರ್ ಮೇಡಮ್ ನಮ್ಮದು ರಾಮನಗರ ನಾವಿರೋದು.
ಓಕೆ. ಹಾ.
ನಾವು ಯಾವುದೇ ಡಿಸ್ಟಿಕ್ ಆದರೂ ಬಂದು ಮಾಡ್ಕೊಡ್ತೀವಿ.
ಓಕೆ.
ಆಮೇಲೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.
ಹೌದು ಸರ್. ಓಕೆ ಓಕೆ ಓಕೆ.
ಇಲ್ಲಾಂದ್ರೆ ರಾಮನಗರ ನಮ್ದು ಆಫೀಸ್ ಇದೆ. ಆಮೇಲೆ ಮಾಗಡಿ ಹತ್ರ ಒಂದು ಲಾಟ್ ಇದೆ, ರಾಮನಗರ ಒಂದು ಲಾಟ್ ಇದೆ, 2 ಲಾಟ್ ಇದೆ, ಅಲ್ಲೆಲ್ಲ ನಂಬರ್ಗಳಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಕೆಂಪಸಾಗರ ಗೇಟು ಅಂತ ಇಲ್ಲ ಮಾಗಡಿ ಹತ್ರ, ಅಲ್ಲೂ ಬಂದು ನೀವು ನಮ್ಮ ನಂಬರ್ ತಗೋಬೋದು.
ಹಾ ಸರ್. ಓಕೆ ಓಕೆ.
ಹತ್ರ ಇಲ್ಲ ಹತ್ರ ಆಗುತ್ತೆ ಈ ಕಡೆ ಇರೋರಿಗೆ.
ಇಲ್ಲೇ ನಿಯರ್ ಬೈ ಯಾರಿರ್ತಾರೆ ಅವರೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆಂದ್ರೆ ಈಗ ನಾವು ಮಾಡ್ತಾ ಇರೋದು ಇಲ್ಲಿ ಮಾಗಡಿ ಹತ್ರನೇ ಕೆಲಸ, ಈ ಕೆಂಪಸಾಗರ ಗೇಟು ಹತ್ರನೇ ಇಲ್ಲಿ.
ಓಕೆ. ಹಾ ಸರ್. ಹಾ ಹಾ ಹಾ.
ಇಲ್ಲಿ ಯಾರನ್ನ ಈ ಕಡೆ ವಿಡಿಯೋ ನೋಡಿದ್ರು ಅಲ್ಲಿ ಹೋಗಿ ವಿಚಾರಣೆ ಮಾಡಿದ್ರೆ ನಮ್ಮ ನಂಬರ್ ತಗೊಂಬೋದು.
ಸರ್, ಫೆನ್ಸಿಂಗ್ ವರ್ಕ್ಗೆ ಪೇಮೆಂಟ್ ಹೇಗ್ ಮಾಡ್ಬೇಕು ಸರ್? ನಮ್ ರೈತರು ಒಂದೇ ಸರಿ ಮಾಡ್ಬೇಕಾ ಅಥವಾ ಹೇಗೆ?
ಇಲ್ಲ ಮೇಡಮ್, ಒಂದೇ ಸರಿ ಇರಲ್ಲ.
ಹಾ.
ಈಗ ಅವರು ಜಮೀನು ಬಂದು ನೋಡಿ ಅಂತಾರೆ, ಅವತ್ತು ನೋಡಿದಾಗ ಒಂದು 10,000 ಅಡ್ವಾನ್ಸ್ ತಗೊಂತೀವಿ.
ಓಕೆ ಓಕೆ.
ಆಮೇಲೆ ಕಲ್ಲು ಬರುತ್ತೆ, ಕಲ್ಲು ಬಂದಾಗ ಕಲ್ಲು ಅಮೌಂಟ್ ಇಸ್ಕೊಂತೀವಿ.
ಹ್ಮ್. ಓಕೆ.
ಮತ್ತೆ ನಿಮಗೆ ತಂತಿ ಮೆಸ್ಸು ಬರುತ್ತೆ, ಅದ್ರ ಪೇಮೆಂಟ್ ಎಷ್ಟು ಬರುತ್ತೋ ಅದು ತಗೊಂತೀವಿ.
ಹಾ. ಓಕೆ.
ನಾವು ಫೈನಲ್ ಏನು ಮಾತಾಡಿರ್ತೀವೋ ಕಲ್ಲಿನ ಲೆಕ್ಕ, ನಾವೆಲ್ಲ ಕಲ್ಲಿನ ಲೆಕ್ಕನೇ ಮಾಡೋದು.
ಹ್ಮ್. ಓಕೆ.
ಒಂದು ಕಲ್ಲಿಗೆ 730 ರೂಪಾಯಿ ಮಾಡ್ತಾ ಇದ್ದೀನಿ ನಾನು.
7 ಅಡಿ ಕಲ್ಲು ಮತ್ತು 6 ಲೈನ್ ತಂತಿ.
ಓಕೆ.
ಮೆಸ್ಸದಾದರೆ ಬೇರೆ ರೇಟ್ ಇದೆ.
ಓಕೆ.
ಬರೀ ನಾನು ತಂತಿದ್ದು ಹೇಳ್ತಾ ಇದ್ದೀನಿ.
ಓಕೆ.
ಅದರಲ್ಲಿ ನಾವು 3 ಸ್ಟೆಪ್ ಇರುತ್ತೆ. ಒಂದೇ ಸರಿ ರೈತರೇನು ಒಂದೇ ಸರಿ ನಮಗೆ ಪೇಮೆಂಟ್ ಕೊಡೋ ಅವಶ್ಯಕತೆ ಇರಲ್ಲ.
ಹಾಂ ಹಾಂ. ಓಕೆ.
ಕೆಲಸ ನೋಡ್ಕೊಂಡು ನೋಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ತಗೊತೀವಿ.
ಓಕೆ.
ಆಮೇಲೆ ಇಲ್ಲಿ ನೋಡಿ, ನಮ್ಮ ಲೇಬರೆಲ್ಲ ಇಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ.
ಓಕೆ.
ಅವ್ರಿಗೂ ಅಷ್ಟೇ ಲಾಸ್ಟಲ್ಲಿ ಪೇಮೆಂಟು ಏನೋ ಸೆಂಟ್ರಲ್ಲಿ ಒಂದು 5,000 10,000 ಅವ್ರಿಗೆ ಖರ್ಚು ಪರ್ಚು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ.
ಅವ್ರು ವರ್ಕ್ ಮುಗಿಸಿದ್ಮೇಲೆ ಅದೇನಿದೆ ಅವ್ರಿಗೆ ಪೇಮೆಂಟ್ ಕೊಡಿಸ್ತೀನಿ.
ಓಕೆ ಸರ್, ಇದು ದಿನದ ಕೂಲಿಗಿಂತ ಅವ್ರಿಗೆ ಪೀಸ್ ಲೆಕ್ಕದಲ್ಲಿ ನೀವು ಕೆಲಸ ಮಾಡಿಸ್ಕೊಳ್ಳೋದು?
ಹೌದು, ಪೀಸ್ ಲೆಕ್ಕ ಮಾಡಿಸ್ತೀನಿ ನಾನು.
ಪೀಸ್ ಲೆಕ್ಕ. ಹ್ಮ್. ಓಕೆ.
ಅವ್ರಿಗೆ ಈಗ ಮತ್ತೆ ಅವರು ಯಾವುದೇ ನಮಗೆ ಒಂದು ಟೀ ಕಾಫಿ ಆಗಲಿ ಏನು ಕೊಡೋಂಗಿಲ್ಲ, ಊಟ ತಿಂಡಿ ಎಲ್ಲ ನಮ್ಮದೇ ಇರುತ್ತೆ.
ಹ್ಮ್. ಓಕೆ.
730 ರೂಪಾಯಿ, 7 ಅಡಿ ಕಲ್ಲು, 6 ಲೇಯರ್ ತಂತಿ, ಟಾಟಾ ತಂತಿ ಹಾಕಿ ಕೊಡ್ತೀನಿ.
ಓಕೆ. ಹಾಂ.
ರೈಟು ಹೇಳ್ತಾ ಇದ್ದೀನಿ. ಕೆಲವು ಜನ ಎಷ್ಟೋ ವಿಡಿಯೋದಲ್ಲಿ ರೈಟ್ ಹೇಳಿಲ್ಲ ರೈಟ್ ಹೇಳಿಲ್ಲ ಅಂತ ನಮ್ಮ ರೈತರು ಕೇಳ್ತಿದ್ರು.
ಹೌದು ಸರ್, ಚಾರ್ಜಸ್ ಮೆನ್ಷನ್ ಮಾಡಿ ಅಂತಾರೆ.
ಇವತ್ತು ನಾನು ಹೇಳ್ತಾ ಇದ್ದೀನಿ, 730 ರೂಪಾಯಿ ಒಂದು ಕಲ್ಲು ನಾನು ಮಾಡ್ತಾ ಇದ್ದೀನಿ.
ಓಕೆ, 730 ರೂಪಾಯಿ.
ಹೌದು,
ಓಕೆ, ಸೂಪರ್ ಸರ್. ಅಂದ್ರೆ ಸರ್ ಬಜೆಟ್ ಫ್ರೆಂಡ್ಲಿ ಅಂತೂ ಇರುತ್ತೆ ಸರ್ ರೈತರಿಗೆ ನಿಮ್ ಕಡೆಯಿಂದ ಸರ್ವಿಸ್ ಅಲ್ಲಿ ನೋ ಕಾಂಪ್ರಮೈಸ್.
ಅಷ್ಟೇ ಮೇಡಮ್. ಫೈನಲ್ಲು ಅಂತಂದರೆ ನಾನು ಫೈನಲ್ ರೇಟು ಎಲ್ಲರೂ ಮಾಡ್ತಾ ಇರೋದು 800 ರೂಪಾಯಿ, 850 ಮಾಡ್ತಾ ಇದ್ದಾರೆ.
ಓಕೆ.
ನಾನು ಫೈನಲ್ ರೇಟ್ ಹೇಳ್ತಾ ಇದ್ದೀನಿ, 730 ರೂಪಾಯಿ ನಾನು ಮಾಡ್ಕೊಡ್ತೀನಿ ಒಂದು ಕಲ್ಲಿಗೆ.
ಓಕೆ.
ಈಗ 200 ಕಲ್ಲು ಬತ್ತಂತ ಇಟ್ಕೊಳ್ರಿ, 200 ಕಲ್ಲಿಗೆ ಏನಿದೆ ಲೆಕ್ಕ ಮಾಡಿ ಕೌಂಟ್ ಮಾಡಿ ತಗೊತೀನಿ.
ಹಾಂ. ಓಕೆ.
300 ಬಂದರೆ 300 ಕಲ್ಲು, 100 ಕಲ್ಲು ಬಂದರೆ 100 ಕಲ್ಲು, ಈ ಥರ ತಗೊತೀನಿ.
ಓಕೆ.
50 ಕಲ್ಲು ಬಂದರೆ 50 ಕಲ್ಲು ಒಂದೇ ತಗೊಳ್ಳೋದು.
ಓಕೆ. ಓಕೆ. ಅಂದ್ರೆ ಅದು ಕಡಿಮೆ ಆಗ್ಬೋದು, ಇವಾಗ <clears throat> 20 ಕುಂಟೆಗೆ ಆಗ್ಬೋದು, 2 ಎಕರೆಗೆ ಆಗ್ಬೋದು, 4 ಎಕರೆಗೆ ಆಗ್ಬೋದು ಸರ್. ಚಾರ್ಜಸ್ ವೈಸ್ ಸೇಮ್ ಇರುತ್ತೆ ಸರ್?
ಸೇಮ್ ಇರುತ್ತೆ, ಸೇಮ್ ಇರುತ್ತೆ.
ಸೇಮ್ ಇರುತ್ತೆ.
ಆಮೇಲೆ ಸೈಟ್ಗಳಿಗೆ ಒಂದು ಸ್ವಲ್ಪ 100 ರೂಪಾಯಿ ರೇಂಜ್ ಇರುತ್ತೆ, 100 ರೂಪಾಯಿ ಜಾಸ್ತಿ ಮಾಡ್ತೀವಿ.
ಓಕೆ. ಓಕೆ.
ಯಾಕೆಂದರೆ ಸೈಟ್ಗೆ ಬರೀ ಒಂದು 30 ಕಲ್ಲು 35 ಕಲ್ಲು ತಗೊಳುತ್ತೆ.
ಓಕೆ. ಓಕೆ.
ಆವಾಗ ನಾವು ಟ್ಯಾಕ್ಟರ್ ಬಾಡಿಗೆ ಕೊಟ್ಟು ಕಲ್ಲು ತುಂಬ್ಕೊಂಡು ಹೋಗ್ಬೇಕು.
ಹಾಂ ಹಾಂ.
ಸೈಟಿಗೆ ಮಾತ್ರ ಒಂದು 100 ರೂಪಾಯಿ ಜಾಸ್ತಿ ಮಾಡ್ತೀನಿ.
ಓಕೆ.
ಜಮೀನುಗಳಿಗೆಲ್ಲ ನಾವು 10 ಗುಂಟೆ ಇದ್ರೂ 730ಕ್ಕೆ ಮಾಡ್ತೀವಿ.
ಹಾಂ ಹಾಂ. Okay, super sir, thank you sir. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಫೆನ್ಸಿಂಗ್ ವರ್ಕ್ ಬಗ್ಗೆ ತುಂಬಾ ನೀಟಾಗಿ, ಅದ್ಭುತವಾಗಿ, ಕ್ಲಿಯರ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲನೇಷನ್ ಕೊಟ್ರು ಸರ್. ಮತ್ತೆ ಇನ್ಯಾಕ್ ತಡ, ನಿಮ್ಮ ಹೊಲ ಗದ್ದೆಗಳಿಗೆ ಫೆನ್ಸಿಂಗ್ ವರ್ಕ್ ಮಾಡಿಸ್ಕೋಬೇಕು ಅಂದ್ರೆ ಖಂಡಿತ ನೀವು ಶ್ರೀನಿವಾಸ್ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಮಾಗಡಿನಲ್ಲೂ ಕೂಡ ಆಫೀಸ್ ಇದೆಯಂತೆ, ರಾಮನಗರದಲ್ಲಿ ಆಫೀಸ್ ಇದೆ. ಪ್ರಾಪರ್ ಅವರು ರಾಮನಗರದಲ್ಲೇ ಇರ್ತಾರೆ. ಅವರು ಒಂದು 10ರಿಂದ 15 ಜನ ಟೀಮ್ ಇರುತ್ತೆ ಅವ್ರದ್ದು. ಸೊ ನಿಮ್ಗೆ ವರ್ಕ್ ಎಲ್ಲಿ ಬೇಕು, ಏನ್ ಲೊಕೇಶನ್ ಅಂತ ಅವ್ರ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಅವ್ರ ಹತ್ರ ಮಾತುಕತೆ ನಡೆಸಿ. Thank you.